Hi friend, welcome to my YouTube channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು 12 ಗಂಟೆ ಆಗಿದೆ. ಪೂಜೆ ಮುಗೀತು, ಎಲ್ಲ ಮುಗೀತು. ಇವತ್ತು ತಲೆ ಸ್ನಾನ ಮಾಡಿದ್ದೆ. ಕೂದಲು ಇನ್ನೂ ಒಣಗಿರಲಿಲ್ಲ, ಅದಕ್ಕೆ ಡ್ರೈ ಆಗಲಿ ಅಂತ ಬಿಟ್ಟಿದ್ದೆ. ಪೂಜೆ ಆಯಿತು, ತಿಂಡಿ ಆಯಿತು, ಎಲ್ಲ ಆಯಿತು. ಸುಮ್ಮನೆ ಇವತ್ತೊಂದು ರ್ಯಾಂಡಮ್ ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡೆ. ಕೆಲಸ ಏನೂ ಇಲ್ಲ. ಒಂದು ಸ್ವಲ್ಪ ಬಟ್ಟೆಗಳೈತೆ, ಅದು ಸ್ವಲ್ಪ ಮಡಚಿಡಬೇಕು. ಒಂದಷ್ಟು ಬಟ್ಟೆ ಹಾಕಿದ್ದೆ, ತಗೊಂಡೋಗಿ ಮೇಲೆ ಒಣಗಾಕಿ ಬರಬೇಕು. ಇದಿಷ್ಟೇ ಕೆಲಸ ಇರೋದು ಸದ್ಯಕ್ಕೆ. ಬೆಳಗ್ಗೆ.
ಓಕೆ ಫ್ರೆಂಡ್, ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ವ್ಲಾಗ್ ಮಾಡೋಣ ಅಂತ, ಬಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸಂಜೆ 7 ಗಂಟೆ ಹಂಗೆ ನಾವು ಟೌನ್ ಒಳಗಡೆ ಹೋಗ್ತಾಯಿದ್ವಿ. ಯಾಕಂದರೆ ನಾಳೆ ನನ್ನ ಹಸ್ಬೆಂಡ್ದು ಬರ್ತಡೇ ಇತ್ತು. ಅದಕ್ಕೆ ಒಂದು ಜೊತೆ ಬಟ್ಟೆ ತೊಗೊಂಡು ಬರೋಣ, ಕೇಕ್ ತೊಗೊಂಡು ಬರೋಣ ಅಂತ ಹೋದ್ವಿ. 12 ಗಂಟೆ ಹಂಗೆ ಕಟ್ ಮಾಡಿಸೋಣ ಅಂತನ ನಾನು, ಗಗನ ಆಂಟಿ, ಗುಂಡ, ನನ್ನ ತಮ್ಮ ಮೂವರು ಹೋಗಿದ್ವಿ. ಬಟ್ಟೆ ಎಲ್ಲ ತಗೊಂಡು ಹಂಗೆ ಗೋಬಿ ಬೇಕು ಅಂತ ಅಂತಿದ್ರು ಇವರು. ಗೋಬಿ ತಿಂದ್ಕೊಂಡು ಮನೆ ಕಡೆ ಬಂದ್ವಿ. ಅಲ್ಲೂ ಜಾಸ್ತಿ ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ.
Hi friend, welcome back. ನಾಳೆ ಬಂದುಬಿಟ್ಟು ಹಸ್ಬೆಂಡ್ ಬರ್ತಡೆ. ಒಂದು ನಿಮಿಷ. ಓಕೆ, ನಾಳೆ ಬಂದು ಹಸ್ಬೆಂಡ್ ಬರ್ತಡೆ. ನಾನಿವತ್ತು 12 o'clock ಹಂಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಕೇಕೆಲ್ಲ ತಂದಿಟ್ಟಿದ್ದೀನಿ. ಆಚೆ ಹೋಗಿದ್ವಿ, ಅದಕ್ಕೆ ಲೇಟ್ ಆಯಿತು. ಏನೂ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ತುಂಬ ಸೆಕೆ ಆಗ್ತಿದೆ. ಟೈಮ್ ಆಗಿ ಏನೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇವಾಗ 8 ಗಂಟೆ ಇನ್ನೇನು ಬರ್ತಾರೆ, ಅರ್ಧ 8:30ಗೆ. ಅಷ್ಟರಲ್ಲಿ ನಾನು ಡೆಕೋರೇಷನ್ ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಏನೇನು ಮಾಡಿದೆ ಅಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ದಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಫಸ್ಟು ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊತೀನಿ. ತುಂಬ ಲೇಟ್ ಆಗಿಬಿಟ್ರೆ ಮತ್ತೆ ಗೊತ್ತಾಗ್ಬಿಡತ್ತೆ ಅವ್ರಿಗೆ ಅಂತ.
ಓಕೆ, ನನ್ನ ತಮ್ಮ ಕೂಡ ಬಂದಿದ್ದ, ಅವನು ಒಂದು ಸ್ವಲ್ಪ ಎಲ್ಪ್ ಮಾಡಿಕೊಟ್ಟ. ಅದರಿಂದ ಬೇಗ ಬೇಗ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಯಿತು. ಪಿಪಿ ಊದ್ಕೊಟ್ಟ, ಆ ಟೇಪ್ಗಳೆಲ್ಲ ಕಟ್ಕೊಡ್ತಿದ್ದ, ಅದರಿಂದ ಸ್ವಲ್ಪ ಹೆಲ್ಪ್ ಆಯಿತು. ನೆಕ್ಸ್ಟು ಡೆಕೋರೇಷನ್ ಎಲ್ಲ ಹೇಗೆ ಮಾಡಿದ್ದೀನಿ ನೋಡಿ, ಸಿಂಪಲ್ಲಾಗಿ ಮಾಡಿದ್ದೀನಿ.
ಇವಾಗ ಡೆಕೋರೇಷನ್ ಎಲ್ಲ ಮುಗೀತು. ಆ ಸ್ವಲ್ಪ ಲೈಟ್ ಯಾಕೋ ತಣಮಿಣಿ ತಣಮಿಣಿ ಅಂತ ಇತ್ತು, ನೀಟಾಗಿ ಕುತ್ಕೊಳ್ತಾನೆ ಇಲ್ಲ. ಯಾಕೋ ಸಖತ್ತು ಕಣ್ಣು ಉರಿತಿದ್ದಾವೆ, ಕಣ್ಣು ಬಿಡೋಕ್ಕೇ ಆಗ್ತಿಲ್ಲ. ಫಸ್ಟು ಮುಖ ತೊಳ್ಕೊಂಬರ್ಬೇಕು. ಎಷ್ಟು ನಾನು ಸ್ವೆಟ್ಟಾಗಿದ್ದೀನಿ ಅಂದರೆ ಅಷ್ಟು ಪಟ ಪಟ ಮಾಡಿದೆ ಅರ್ಧ ಗಂಟೆಗೆ. 8:45ಆದರೂ ಬಂದಿಲ್ಲ ಇವತ್ತಿನ್ನು ನನಗೆ. ಅದು ಬಲೂನ್ಗಳೆಲ್ಲ 12 ಗಂಟೆವರೆಗೂ ಇರುತ್ತೋ ಅನ್ನೋದೇ ಒಂದು ಡೌಟು. ಇದ್ದರೆ ಸಾಕಪ್ಪ ದೇವರೇ, ಫ್ಲಾಪ್ ಆಗೋದು ಬೇಡ, ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ. ಇವಾಗ ಫಸ್ಟ್ ಮುಖ ತೊಗೊಂಬರ್ತೀನಿ ನಾನು. ಸಖತ್ತು ಕಣ್ಣು ಉರಿತೈತೆ, ಕಣ್ಣು ಬಿಡೋಕ್ಕಾಗ್ತಿಲ್ಲ. ಫಸ್ಟ್ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ.
ಓಕೆ, ಶಾಪಿಂದ ಹಸ್ಬೆಂಡ್ ಕೂಡ ಬಂದರು 9 ಗಂಟೆ ಹಂಗೆ. ಸ್ವಲ್ಪ ಲೇಟಾಗೇ ಬಂದಿದ್ರು ಇವತ್ತು ಯಾಕೋ. ಮಾಮೂಲಿ ಎಲ್ಲ 8:30 ಅಷ್ಟರಲ್ಲಿ ಬಂದುಬಿಡ್ತಾರೆ. ಬಂದಿದ ತಕ್ಷಣ ಊಟ ಹಾಕ್ಕೊಟ್ಟೆ, ಚಪಾತಿ ಇತ್ತು. ಇಬ್ಬರು ಕೂತ್ಕೊಂಡು ಊಟ ಮಾಡಿಕೊಂಡು TV ನೋಡ್ತಾ ಇದ್ವಿ.
ಫ್ರೆಂಡ್, ಟೈಮ್ ಬಂದು ಇವಾಗ 11:30 ಆಗಿದೆ. ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗಿದೆ. ಅವರು ಆ ಕಡೆ ರೂಮಲ್ಲಿ ಫೋನ್ ನೋಡ್ತಾ ಮಲಗಿದ್ದಾರೆ. ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಿದ್ದೀನಿ, ಕೇಳಿಸುತ್ತೆ ಅಂತ ಅಷ್ಟೇ. ಆ ಡೆಕೋರೇಷನ್ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಸಿಂಪಲಾಗಿ ಮಾಡಿದ್ದೀನಿ, ನನಗೆ ಎಷ್ಟು ಬರುತ್ತೋ ಅಷ್ಟು. ಅವರು ನೋಡಿ ಏನಂತಾರೆ ನೋಡಬೇಕು. ಡೆಕೋರೇಷನ್ ತೋರಿಸ್ತೀನಿ. ಫಸ್ಟು ಲೈಟ್ ಆಫ್ ಮಾಡ್ತೀನಿ. ಫ್ರೆಂಡ್, ಈ ಥರ ಕಾಣಿಸ್ತಿದೆ. ನಮ್ಮದು ರೂಮ್ ಸ್ವಲ್ಪ ಚಿಕ್ಕದು, ಫುಲ್ ಕವರ್ ಮಾಡೋಕ್ಕಾಗ್ತಿಲ್ಲ ನನಗೆ. ಈ ಥರ ಮಾಡಿದ್ದೀನಿ.
ಇನ್ನೇನು 11:55 ಆಗಿತ್ತು. ಅಷ್ಟರಲ್ಲಿ ಕೇಕೆಲ್ಲ ತಂದಿಟ್ಟು ದೀಪ ಎಲ್ಲ ಹಚ್ತಿದ್ದೆ. ಕ್ಯಾಂಡಲ್ಸ್ ಇರಲಿಲ್ಲ ನನಗೆ. ಫಸ್ಟಿಗೆ ಮೈಂಡಿಗೆ ಬಂದಿದ್ದರೆ ಕ್ಯಾಂಡಲ್ಸ್ ಕೂಡ ಬುಕ್ ಮಾಡ್ತಿದ್ದೆ. ಇವಾಗ ನೆನಪಾಯಿತು, ಅಯ್ಯೋ ಕ್ಯಾಂಡಲ್ಸ್ ಇಲ್ವಲ್ಲ ಅಂತ. ಅದಕ್ಕೆ ದೀಪನೇ ಹಚ್ದೆ. ದೀಪಕ್ಕಿಂತ ಶ್ರೇಷ್ಠವಾದ್ದು ಯಾವುದೂ ಇಲ್ವಲ್ಲ.
Happy birthday to you, happy birthday to you, happy birthday to you.
Thank you.
ಚೆನ್ನಾಗೈತಾ? ಇಷ್ಟ ಆಯ್ತಾ? ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ಇದಕ್ಕೆ? ಸರಿ ಕುತ್ಕೋ. ಸರಿ.
ಓಕೆ, ಕರೆಕ್ಟಾಗಿ 12 ಓ ಕ್ಲಾಕ್ ಹಂಗೆ ಕರ್ಕೊಂಡು ಬಂದು ಕೇಕ್ ಕಟ್ ಮಾಡಿಸ್ತಿದ್ದೆ. ಅವರಿಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು, ತುಂಬ ಖುಷಿಪಟ್ಟರು. ಈ ಥರ ಎಲ್ಲ ಯಾರೂ ಅವರಿಗೆ ಡೆಕೋರ್ ಮಾಡಿ ಸರ್ಪ್ರೈಸ್ ಯಾರೂ ಕೊಟ್ಟಿಲ್ಲ, ಫಸ್ಟ್ ಟೈಮು ಅಂತ ಹೇಳ್ತಿದ್ರು, ತುಂಬ ಖುಷಿಪಟ್ಟರು.
ಅವ್ರ ಖುಷಿ ನೋಡಿ ನನಗೂ ತುಂಬಾ ಖುಷಿ ಆಗ್ತಾಯಿತ್ತು. ಬಟ್ ಅವರಿಗೆ ಹೇಗೆ ಅದು ತೋರಿಸ್ಕೋಬೇಕಂತ ಗೊತ್ತಾಗ್ತಿರ್ಲಿಲ್ಲ. ತುಂಬ ಖುಷಿ ಆಯಿತು ಅಂತ ಹೇಳ್ತಾಯಿದ್ರು. ಓಕೆ, ನೆಕ್ಸ್ಟು ತಂದಿರೋ ಅಂಥ ಬಟ್ಟೆ ಕೊಟ್ಟೆ, ತುಂಬಾ ಇಷ್ಟಪಟ್ಟರು. ನಾಳೆ ಇದೇ ಹಾಕ್ಕೊಳ್ತೀನಿ ಅಂತ ಹೇಳ್ತಿದ್ರು. ಪ್ಲೀಸ್ ಎಲ್ಲರೂ ನನ್ನ ಹಸ್ಬೆಂಡಿಗೆ ಬ್ಲೆಸ್ ಮಾಡಿ. And once again many more happy returns of the day ಮುದ್ದು. 100 ವರ್ಷ ಖುಷಿಯಾಗಿ ಆಯಸ್ಸು, ಆರೋಗ್ಯ, ಅಂತಸ್ತು ಎಲ್ಲ ದೇವರು ಕೊಟ್ಟು ನಿನ್ನನ್ನು ಕಾಪಾಡಲಿ. 100 ವರ್ಷ ಹೀಗೆ ಖುಷಿ ಖುಷಿಯಾಗಿರು. ಇನ್ನು ಈ ಡೆಕೋರೇಷನ್ ಬಂದು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ವೆರಿ ಅಫೋರ್ಡಬಲ್ ಪ್ರೈಸು, 158 ಅಷ್ಟೇ. ಚೆನ್ನಾಗಿದೆ. ಬೇಕಂದರೆ ಬುಕ್ ಮಾಡ್ಕೊಳ್ಳಿ. ನೀವೇ ನಿಮ್ಮ ಪಾರ್ಟ್ನರ್ಸ್ಗೂ ಅಥವಾ ಯಾರಿಗಾದರೂ ನಿಮ್ಮ ಕೈಯಾರೆನೇ ಡೆಕೋರೇಷನ್ ಮಾಡಿದ್ದೀನಿ ಅಂದರೆ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ಅವ್ರ ಖುಷಿ ನೋಡಿ ನಮಗೂ ಖುಷಿ ಆಗುತ್ತೆ. ಇನ್ನು ನಾಳೆ ವ್ಲಾಗಲ್ಲಿ ಏನೇನು ಅಡುಗೆ ಮಾಡ್ತೀನಿ ಮತ್ತು ಹೇಗೆ ಬರ್ತಡೇ ಡೆಕೋರೇಷನ್ ಮಾಡ್ತಾರೆ, ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾಳೆ ವ್ಲಾಗಲ್ಲಿ ಹಾಕ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಬೈ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.